ವೀಕ್ಷಕರೇ, ರಾಘವೇಂದ್ರ ಸ್ವಾಮಿಗಳ ಪವಾಡಗಳನ್ನು ನೀವೇ ಕೇಳಿ. ಬಡವನೊಬ್ಬನು ತನಗೆ ಬಹಳ ಹಣ ಬೇಕೆಂದು ಮಂತ್ರಾಲಯಕ್ಕೆ ಬರ್ತಾನೆ. ಅಲ್ಲಿ ಬಂದು ಸೇವೆ ಮಾಡ್ತಾನೆ. ಹೀಗೆ ಅವನು ಒಂದು ಮಂಡಲ ಸೇವೆ ಮಾಡಲು ಕೊನೆಗೆ ಒಮ್ಮೆ ಅವನ ಸ್ವಪ್ನದಲ್ಲಿ ಬ್ರಾಹ್ಮಣನೊಬ್ಬ ಕಾಣಿಸಿಕೊಂಡು, ನಾಳೆ ಗುಡಿಯ ಬಾಗಿಲು ತೆಗೆದ ತಕ್ಷಣ ನಿನ್ನೆದುರಿಗೆ ಕಂಡದ್ದನ್ನ ತೆಗೆದುಕೊಂಡು ಹೋಗು ಎಂದು ಹೇಳಿದಂತಾಗುತ್ತೆ. ಈ ವಿಚಾರ ಅರ್ಚಕರಿಗೆ ತಿಳಿಸಲು ಕನಿಕರದಿಂದ ಅವರು ಒಪ್ಪಿದರು. ಮರುದಿನ ಬಾಗಿಲು ತೆಗೆದು ಪ್ರವೇಶ ಮಾಡ್ತಾ ಇದ್ದಂತೆ ದೊಡ್ಡ ಘಟಸರ್ಪವೊಂದು ಎದುರಿಗೆ ಕಾಣಿಸಿತು. ಅರ್ಚಕರು ಹಿಡಿ ಎಂದು ಹೇಳಿದ್ರು ಭಯದಿಂದ ಬ್ರಾಹ್ಮಣನು ದೂರ ಸರಿದು ನಿಂತೇ ಇದ್ದನು. ಕೊನೆಗೆ ಅದು ಸರಿದು ಬಿಲವೊಂದನ್ನು ಹೊಕ್ಕಾಗ ಬ್ರಾಹ್ಮಣ ಧೈರ್ಯದಿಂದ ಬಟ್ಟೆ ಹಾಕಿ ಬಾಲವನ್ನ ಹಿಡಿತಾನೆ. ಆಗ ಆ ಬಾಲ ತುಂಡು ಅಷ್ಟೇ ಅವನ ಕೈಗೆ ಬಂಗಾರವಾಗಿ ದೊರಕುತ್ತೆ. ನಿನ್ನ ಯೋಗ್ಯತೆ ಇಷ್ಟೇ ಎಂದು ಅವನಿಗೆ ಅರ್ಚಕರು ಸಮಾಧಾನ ಪಡಿಸ್ತಾರೆ. ನನ್ನಂತಹ ಪಾಮರರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಇಷ್ಟಾದರೂ ಆಯಿತಲ್ಲ ಎಂದು ತೃಪ್ತಿಪಟ್ಟ ಅವನ ಆನಂದಕ್ಕೆ ಪಾರವೇ ಇಲ್ಲವಾಗುತ್ತೆ. ಸಿಕ್ಕ ಬಂಗಾರದೊಂದಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರನ್ನ ನೆನೆಸುತ್ತಾ ಸೇವೆಯನ್ನ ಮುಗಿಸಿ ತನ್ನೂರಿಗೆ ಮರಳ್ತಾನೆ. ಆಧುನಿಕತೆಯಿಂದ ಮೂಢನಾದ ನಾಸ್ತಿಕನೊಬ್ಬ ಗೆಳೆಯರ ಬಲವಂತಕ್ಕೆ ಕಟ್ಟು ಬಿದ್ದು ಮಂತ್ರಾಲಯಕ್ಕೆ ಬರ್ತಾನೆ. ಪಾದರಕ್ಷೆಯ ಸಹಿತವಾಗಿಯೇ ಮಹಾದ್ವಾರವನ್ನ ಪ್ರವೇಶ ಮಾಡ್ತಾನೆ. ನೋಡಿದವರು ಹಾಗೆ ಪ್ರವೇಶ ಮಾಡಬಾರದು ಎಂದು ಹೇಳಿದ್ರೂ ಕೂಡ ತನ್ನ ಮೊಂಡುತನದಿಂದ ದ್ವಾರವನ್ನ ಪ್ರವೇಶ ಮಾಡ್ತಾನೆ. ಕಾಲನ್ನ ಬಾಗಿಲಲ್ಲಿ ಇಡುವಾಗಲೇ ಅದೆಲ್ಲಿತ್ತೋ ಚೇಳು ಒಂದು ಬಂದು ಕಚ್ಚಿದಂತಾಗುತ್ತೆ. ತೆಗೆದು ನೋಡಿದಾಗ ಕಾಲ್ಚೀಲದಲ್ಲಿ ಚೇಳು ಇರಲಿಲ್ಲ. ಚೇಳು ಕಚ್ಚಿದ ನೋವು ಮಾತ್ರ ಭಯಂಕರವಾಗಿದೆ. ಹಿತೈಷಿಗಳು ಅವನಿಗೆ ಬುದ್ಧಿವಾದ ಹೇಳಿ ದಂಡಿಸ್ತಾರೆ. ಆ ಹುಡುಗ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಾನು ಮಾಡಿದ ತಪ್ಪಿಗೆ ತನ್ನ ಮೇಲೆ ಸಿಟ್ಟಾಗಿದ್ದಾರೆ, ಒಳಗೆ ಬಂದರೆ ಇನ್ನೇನು ಅನಾಹುತವಾಗುವುದೋ ಎಂದು ಹೆದರಿ ಮಠದಿಂದ ಹೊರಗೆ ಬಂದು ಅಲ್ಲಿಂದಲೇ ನಮಸ್ಕರಿಸಿ ಸ್ವಗ್ರಾಮಕ್ಕೆ ಮರಳಿ ಹೋಗ್ತಾನೆ. ದೇಶದ ಎಲ್ಲೆಡೆ ರಾಯರ ದರ್ಶನಕ್ಕೆಂದು ಬಹುಜನರು ಬರ್ತಾರೆ. ಆದರೆ ಎಲ್ಲರಿಗೂ ರಾಯರ ದರ್ಶನವಾಗುವುದು ಕಠಿಣ. ಕೆಲವರು ನಾವು ಪ್ರತಿ ವರ್ಷ ತಪ್ಪದೆ ಮಂತ್ರಾಲಯಕ್ಕೆ ಹೋಗುತ್ತೇವೆಂದು ಹೇಳಿ ಹೋಗ್ತಾರೆ. ಆದರೆ ಹತ್ತಾರು ವರ್ಷವಾದರೂ ರಾಯರ ದರ್ಶನ ಭಾಗ್ಯ ಅವರಿಗೆ ದೊರೆಯುವುದೇ ಇಲ್ಲ. ಗುರುಗಳೇ ಕರೆಸಿಕೊಂಡು ದರ್ಶನ ಕೊಟ್ಟು ಸೇವೆ ತೆಗೆದುಕೊಂಡು ಫಲ ಕೊಡುವುದೇನಿದೆ ಅದು ಪೂರ್ಣ ಪುಣ್ಯಫಲದಿಂದಲೇ ಲಭ್ಯ ಆಗುತ್ತೆ. ಅಂತಹವರೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸರಿಯಾದ ಅಂತರಂಗ ಭಕ್ತರು. ಇನ್ನು ವೇಣಿ ಸೋಮಪುರ ವಾಸಿಗಳಾದ ದ್ವೈತಶಾಸ್ತ್ರದಲ್ಲಿ ಪಾರಂಗತರಾಗಿರುವ ವಿದ್ವಾಂಸರಾದ ಶ್ರೀ ವೆಂಕಟ ನರಸಿಂಹಾಚಾರ್ಯರಿಗೆ ಬಹುವರ್ಷಗಳು ಸಂತಾನವಾಗೋದಿಲ್ಲ. ವೃದ್ಧಾಪ್ಯ ಬಂದಿತು. ಗುರುಗಳು ಎಂತಹ ಮಕ್ಕಳಾಗದ ಬಂಜೆಗೂ ಸುಪುತ್ರನನ್ನ ಕರುಣಿಸುವವರು ಎಂದು ಗುರುಸ್ತೋತ್ರದಲ್ಲಿ ಅಪ್ಪಣ್ಣಾಚಾರ್ಯರು ತಿಳಿಸಿದಂತೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಮಸ್ತ ಮಹಿಮೆಗಳನ್ನು ತಿಳಿದಿದ್ದ ಆಚಾರ್ಯರು ಸಂತಾನವನ್ನ ಅಪೇಕ್ಷಿಸಿ ಅನನ್ಯ ರೀತಿಯಿಂದ ಬಹುಕಾಲ ಸೇವೆಯನ್ನ ಮಾಡ್ತಾರೆ. ಕೊನೆಗೆ ಇವರ ಉತ್ತಮ ಭಕ್ತಿಯುಕ್ತವಾದ ಸೇವೆಯಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಪ್ರಸನ್ನರಾಗ್ತಾರೆ. ಆ ದಿನ ಕನಸಿನಲ್ಲಿ ಆಚಾರಶೀಲ ಬ್ರಾಹ್ಮಣನ ರೂಪದಲ್ಲಿ ಕಾಣಿಸಿಕೊಂಡು ಫಲ ಮಂತ್ರಾಕ್ಷತೆ ಇತ್ತು ಸುಪುತ್ರನನ್ನ ಅನುಗ್ರಹಿಸ್ತಾರೆ. ನಂತರ ಗುರುಗಳ ಅನುಗ್ರಹದಿಂದ ಅತಿ ಶೀಘ್ರದಲ್ಲಿಯೇ ಅವರಿಗೆ ದೈವಾಂಶವುಳ್ಳ ಪುತ್ರನು ಜನಿಸ್ತಾನೆ. ಆ ಮಗ ಮೇಧಾವಿಯಾಗಿ ಮಧ್ವಶಾಸ್ತ್ರದಲ್ಲಿ ನಿಪುಣ ವಿದ್ವಾಂಸನಾಗಿ ತಂದೆಗೆ ಕೀರ್ತಿ ತರ್ತಾನೆ. ಅವರು ಮುಂದೆ ಶ್ರೀ ಭುವನೇಂದ್ರ ತೀರ್ಥರಿಂದ ಯತಿದೀಕ್ಷೆ ಪಡೆದು ವ್ಯಾಸತತ್ವಜ್ಞ ತೀರ್ಥರೆಂದು ಪ್ರಖ್ಯಾತಿ ಪಡೀತಾರೆ. ಇನ್ನು ಕಲ್ಲೂರಿನ ಭೀಮಾಚಾರ್ಯರು ತಂದೆಯಿಂದ ವ್ಯಾಕರಣಾದಿಗಳನ್ನು ಕಲಿತು ತತ್ವಶಾಸ್ತ್ರವನ್ನು ಅಧ್ಯಯನ ಮಾಡಿ ವಿಖ್ಯಾತರಾಗಿದ್ದರು. ವಿದ್ಯೆ ಇದ್ದಲ್ಲಿ ವಿನಯ ಇರಬೇಕು. ಆದರೆ ಆಚಾರ್ಯರು ಪೂರ್ವಜನ್ಮ ಸಂಸ್ಕಾರದಂತೆ ಸ್ವಲ್ಪ ಗರ್ವ ಹೊಂದಿದ್ದರು. ಊರೂರು ಅಲೆಯುತ್ತಾ ಹೋದಲ್ಲೆಲ್ಲ ತಮ್ಮ ಪಾಂಡಿತ್ಯದಿಂದ ಎಲ್ಲರನ್ನ ನಿರುತ್ತರರನ್ನಾಗಿ ಮಾಡಿ ಮುಖಭಂಗ ಮಾಡ್ತಾ ಇದ್ರು. ಈ ರೀತಿ ಬ್ರಹ್ಮ ತೇಜೋವಧೆಯ ಪದ್ಧತಿ ಸರಿಯಲ್ಲ ಅಂತ ಶ್ರೀ ವ್ಯಾಸತತ್ವಜ್ಞ ತೀರ್ಥರು ಎಷ್ಟು ಹೇಳಿದ್ರೂ ಅವರು ತಿದ್ದಿಕೊಳ್ಳಲಿಲ್ಲ. ಒಂದು ಸಾರಿ ಆ ಭೀಮಾಚಾರ್ಯರು ಮಂತ್ರಾಲಯಕ್ಕೆ ಬರ್ತಾರೆ. ಅಲ್ಲಿ ಸುಧಾ ಪ್ರವಚನ ನಡೀತಿತ್ತು. ಅದನ್ನು ಆಲಿಸುತ್ತಾ ಪ್ರದಕ್ಷಿಣೆ ಹಾಕ್ತಾ ಇದ್ದ ಆಚಾರ್ಯರು ಸಿಟ್ಟಿನಿಂದ ವಾಕ್ಯವನ್ನು ತಪ್ಪಾಗಿ ವಿವರಿಸುತ್ತಿದ್ದೀರಿ ಎನ್ನುತ್ತಾರೆ. ಅಯ್ಯ ಆಚಾರ್ಯರೇ, ಇದು ಪರಿಮಳಾಚಾರ್ಯರೇ ಹೇಳಿದ ಮಾತು ಎಂದು ಸುಧಾಪಾಠ ಹೇಳುತ್ತಿದ್ದ ಪಂಡಿತರು ಶಾಂತ ರೀತಿಯಿಂದ ಉತ್ತರಿಸ್ತಾರೆ. ಪರಿಮಳಾಚಾರ್ಯರೇ ಹೇಳಿರುವರೆ, ಅವರೇ ಏಕೆ ತಪ್ಪು ಹೇಳಿರಬಾರ್ದು ಎಂದು ಆಕ್ಷೇಪಿಸಿದ್ದು ಪಂಡಿತರಿಗೂ ಅಲ್ಲಿದ್ದ ಜನರಿಗೆ ತೀವ್ರ ಅಸಂತೋಷ ಉಂಟು ಮಾಡುತ್ತೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಕೆಟ್ಟದ್ದಾಗಿ ಹೇಳುವ ಅವರನ್ನ ನೋಡಿ ಪಂಡಿತರು, ಆಚಾರ್ಯರೇ, ತಾವು ಏನು ಬೇಕಾದರೂ ಅನ್ನಿ, ನಾವಂತೂ ರಾಯರಿಂದ ಎರಡಕ್ಷರ ಕಲಿತವರು, ಅವರು ಅಪ್ಪಣೆ ಕೊಡಿಸಿದ್ದನ್ನೇ ಹೇಳ್ತೇವೆ, ನಿಮಗೆ ಗುರುಗಳು ಒಳ್ಳೆಯದು ಮಾಡಲಿ ಎಂದು ಬೀಳ್ಕೊಡ್ತಾರೆ. ಅಂದೇ ಗಾರಲದಿನ್ನಿಯ ಶಾನುಭೋಗರ ಕನಸಿನಲ್ಲಿ ಬಂದು, ನಾಳೆ ನಿಮ್ಮಲ್ಲಿಗೆ ಮಾಂಡವ್ಯ ಋಷಿಗಳು ಬರ್ತಾರೆ, ಆದರದಿಂದ ಸತ್ಕರಿಸಿರಿ ಎಂದು ಶ್ರೀರಾಯರು ಅಪ್ಪಣೆ ಕೊಡ್ತಾರೆ. ಅದರಂತೆ ಮರುದಿನ ಬಂದ ಆಚಾರ್ಯರನ್ನ ಚೆನ್ನಾಗಿ ಸತ್ಕರಿಸ್ತಾರೆ. ಆಚಾರ್ಯರು ಹೊರಟು ನಿಂತಾಗ ಶಾನುಭೋಗರು ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮಗೆ ಸ್ವಪ್ನದಲ್ಲಿ ಮಾಂಡವ್ಯ ಋಷಿಗಳು ಬರುತ್ತಾರೆಂದು ಅವರನ್ನ ಆದರದಿಂದ ಸತ್ಕರಿಸುವಂತೆಯೂ ಗುರುಗಳು ಅಪ್ಪಣೆ ಕೊಡಿಸಿದ್ದನ್ನ ತಿಳಿಸ್ತಾರೆ. ಆ ಮಾತನ್ನು ಕೇಳಿ ಭೂಮಿಗಿಳಿದು ಭೀಮಾಚಾರ್ಯರು ತಮ್ಮೂರಿನ ಕೆರೆಯ ದಂಡೆಯ ಮೇಲೆ ಮಲಗಿದವರು ಮೇಲಕ್ಕೇಳಲೇ ಇಲ್ಲ. ಮಹಾತ್ಮರು ಪೂರ್ವಜನ್ಮದ ರಹಸ್ಯ ತಿಳಿದರೆ ಆ ದೇಹದಿಂದ ಇರುವುದಿಲ್ಲ. ಅದರಂತೆ ಆಚಾರ್ಯರು ದೇಹ ಬಿಟ್ಟರು, ಪ್ರಾಣವೇನೋ ಹೋಯಿತು. ಆದರೆ ಗುರುರಾಜರ ನಿಂದನೆ ಮಾಡಿದ್ದಕ್ಕೆ ಬ್ರಹ್ಮರಾಕ್ಷಸತ್ವ ಬಂದೇ ಬಿಡುತ್ತೆ. ಆಗ ಗುರುಗಳಾದ ಶ್ರೀ ವ್ಯಾಸತತ್ವಜ್ಞರ ಬಳಿ ಹೋಗಿ ಬೇಡಿಕೊಳ್ತಾರೆ. ಬ್ರಹ್ಮರಾಕ್ಷಸನಾಗಿದ್ದ ಆತನ ಮೇಲೆ ಶ್ರೀ ಗುರುಸ್ತೋತ್ರವನ್ನು ಪಠಿಸುತ್ತಾ ಪಾದೋದಕವನ್ನು ಪ್ರೋಕ್ಷಣೆ ಮಾಡಿದಾಗ ಆ ಭೀಮಾಚಾರ್ಯರಿಗೆ ಸದ್ಗತಿಯಾಗುತ್ತೆ. ಈ ರೀತಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಗ್ರಹಕ್ಕೆ ಗುರಿಯಾಗಿದ್ದ ಆಚಾರ್ಯರು ಗುರುಗಳ ಪರಮಭಕ್ತರಾದ ಶ್ರೀ ವ್ಯಾಸತತ್ವಜ್ಞರ ಕರುಣೆಯಿಂದ ಸದ್ಗತಿಯನ್ನ ಪಡಿತಾರೆ. ಇನ್ನು ಪುಣೆಯಲ್ಲಿ ಸಿ ಎನ್ ಭಾತಿ ಎಂಬ ವಕೀಲರಿದ್ದರು. ಅವರು ಶ್ರೀಮಠದ ಪರವಾಗಿ ವಕಾಲತ್ತು ಮಾಡ್ತಾ ಇದ್ರು. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಅಂತರಂಗ ಭಕ್ತರಾಗಿದ್ರು. ಅವರ ಮಗನಿಗೆ ನ್ಯುಮೋನಿಯಾ ಆಯಿತು. ಜ್ವರದ ತಾಪ ಎಷ್ಟು ಇದ್ದಿತೆಂದ್ರೆ ಆ ಹುಡುಗ ಚಡಪಡಿಸುತ್ತಿದ್ದನು ಮತ್ತು ಹಾಸಿಗೆಯನ್ನ ಅಂಟಿಕೊಂಡು ಬಿಟ್ಟನು. ವೈದ್ಯರು ಕೂಡ ನಿರಾಶೆ ವ್ಯಕ್ತಪಡಿಸ್ತಾರೆ. ಆಗ ಒಂದು ವಿಚಿತ್ರ ಘಟನೆ ನಡೆಯುತ್ತೆ. ಅವನು ಮಲಗಿದ್ದ ಮಂಚದಿಂದ ಎದುರಿನ ಗೋಡೆಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಾವಚಿತ್ರ ಹಾಕಿದ್ರು. ಹುಡುಗನಾದರೂ ತದೇಕ ದೃಷ್ಟಿಯಿಂದ ಆ ಭಾವಚಿತ್ರವನ್ನ ನೋಡುತ್ತಾ ಇದ್ದ. ನೋಡು ನೋಡುತ್ತಿದ್ದಂತೆ ಆ ಭಾವಚಿತ್ರದೊಳಗಿಂದ ಶ್ರೀರಾಯರು ಹೊರಗೆ ಬಂದು ಸೋಫಾದ ಮೇಲೆ ಕುಳಿತಂತಾಯಿತು. ಕೂಡಲೇ ಅವನು ಮಲಗಿದ ಕಡೆಯಿಂದಲೇ ಕೈ ಜೋಡಿಸಿ ವಂದಿಸ್ತಾನೆ. ಚಿಂತಿಸಬೇಡ, ನಾಳೆ ಮಧ್ಯಾಹ್ನದೊಳಗೆ ಜ್ವರ ಇಳಿದು ಮೊದಲಿನಂತಾಗುವೆ ಎಂದು ಗುರುಗಳು ಹೇಳಿ ಮಾಯವಾದರು. ಸ್ವಲ್ಪ ಸಮಯದ ನಂತರ ತಂದೆ ವಕೀಲರು ಬಂದಾಗ ಚಿತ್ರದಿಂದ ಹೊರಬಂದು ಸೋಫಾದ ಮೇಲೆ ಕುಳಿತಿದ್ದು ವಾಸಿಯಾಗುವುದೆಂದು ಆಶೀರ್ವಾದ ಮಾಡಿದ ಸಂಗತಿಯನ್ನ ಮಗನು ವಿವರಿಸ್ತಾನೆ. ಅವರಾದರೂ ಜ್ವರದ ತಾಪದಿಂದ ಮಗ ಬಡಬಡಿಸುತ್ತಿರಬಹುದೆಂದು ಭಾವಿಸಿ ಅವನ ಮಾತಿನ ಕಡೆಗೆ ಅಷ್ಟು ಲಕ್ಷ್ಯ ಕೊಡಲಿಲ್ಲ. ಆದರೆ ಮರುದಿನ ಜ್ವರದ ತಾಪ ಇಳಿದು ಎದ್ದು ಕುಳಿತುಕೊಳ್ಳುವಂತಾದಾಗ ಅವರಿಗೆ ಅವನ ಮಾತಿನ ಮಹತ್ವ ಗೊತ್ತಾಗುತ್ತೆ. ಮುಂದೆ ಸಮಯ ಅನುಕೂಲ ಮಾಡಿಕೊಂಡು ಮಂತ್ರಾಲಯಕ್ಕೆ ಮಗನೊಡನೆ ಬಂದು ಸೇವೆ ಸಲ್ಲಿಸಿ ಕೃತಾರ್ಥರಾಗ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಕೃಪಾದೃಷ್ಟಿ ಬಿದ್ದ ಮೇಲೆ ತೊಂದರೆಗಳು ದೂರ ಆಗಲು ಎಷ್ಟು ಸಮಯವಾದೀತು. ಅವರ ಪೂರ್ವ ಪುಣ್ಯದಿಂದ ಮಗನಿಗೆ ಗುರುಗಳ ಅನುಗ್ರಹವಾಗುತ್ತೆ. ಇನ್ನಷ್ಟು ಪವಾಡದ ಕಥೆಗಳನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ, ದಯವಿಟ್ಟು ನೋಡಿ. ಈ ವಿಡಿಯೋವನ್ನು ಆದಷ್ಟು ಜನಕ್ಕೆ ಶೇರ್ ಮಾಡಿ.